ಎಲ್ಲರಿಗೂ ನಮಸ್ಕಾರ. ಪಾರು ಕ್ಲಾಸಸ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಏನು ಹೇಳ್ತಿದ್ದೀನಪ್ಪ ಅಂತಂದರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಬಗ್ಗೆ, ಅಧಿವೇಶನಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ತರಗತಿಯಲ್ಲಿ ಹೇಳ್ತಾ ಇದ್ದೀನಿ. ಸೊ ಏನಪ್ಪ ಇದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಂತಂದರೆ, ಇಲ್ಲಿ ಅಂದರೆ ಭಾರತೀಯ ವ್ಯಕ್ತಿಗಳು ಯಾವ ಥರ ತಮ್ಮ ಒಂದು ದಂಗೆಯನ್ನು ಪ್ರಾರಂಭಿಸಿದರು ಅಂದರೆ, ತಮ್ಮ ತಮ್ಮ ಒಂದು ಸಮ್ಮೇಳನಗಳನ್ನು, ಅಧಿವೇಶನಗಳನ್ನು ಆಯೋಜನೆ ಮಾಡಿದ್ರು ಮಾಡೋದರ ಮೂಲಕ ಅವ್ರಿಗೆ ಬೇಕಾಗಿರ್ತಕ್ಕಂಥ ನಿರ್ಣಯಗಳನ್ನು ಏನು ಮಾಡ್ತಾರೆ, ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಏನು ಮಾಡ್ತಾರೆ, ಕೈಗೊಳ್ತಾ ಹೋಗ್ತಾರೆ. ಸೊ ಇಂಥ ಒಂದು ಶಾರ್ಟ್ ಶಾರ್ಟ್ ವೀಡಿಯೋಗಳನ್ನ ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಒಂದು ಕ್ಲಾ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇದ್ದೀನಿ. ಸೊ ನಿಮಗೆ ಸುಮ್ಮನೆ ಖಾಲಿ ಕೊಡೋ ಟೈಮಲ್ಲಿ ಇವುಗಳನ್ನು ಒಂದು ಟೈಮ್ ರಿವಿಷನ್ ಮಾಡಿಕೊಂಡ್ರೆ ನಿಮಗೆ ಮೈಂಡಲ್ಲಿ ಸೆಟ್ ಆಗುತ್ತೆ. ಸೊ ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಅದಕ್ಕಿಂತ ಮುಂಚೆ ನಮಗೇನು ಗೊತ್ತಿರಬೇಕಪ್ಪ ಅಂದರೆ, ಹದಿನೆಂಟುನೂರ ಐವತ್ತೇಳರ ಭಾರತ ಸ್ವತಂತ್ರ ಸಂಗ್ರಾಮ ಅನ್ನೋದೇನಾಗುತ್ತೆ ಆಗುತ್ತೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಏನಾಗುತ್ತೆ, ಆಯೋಜನೆ ಆಗುತ್ತೆ. ಸೊ ಅಲ್ಲಿ ಏನಾಗುತ್ತಪ್ಪ ಅಂತಂದರೆ, ಬ್ರಿಟಿಷರು ಮತ್ತು ಭಾರತೀಯ ನಾಯಕರೊಂದಿಗೆ ಏನಾಗುತ್ತೆ, ಯುದ್ಧ ಆರಂಭವಾಗುತ್ತೆ. ಅಂದರೆ ಅಂದರು ಅಲ್ಲಿರ್ತಕ್ಕಂಥ ಸ್ಥಳೀಯರು ಏನು ಮಾಡ್ತಾರೆ, ಯುದ್ಧವನ್ನು ಆರಂಭ ಮಾಡ್ತಾರೆ. ಬಟ್ ಅಲ್ಲಿ ಅದೇ ಆ ಒಂದು ಯುದ್ಧ ಏನಾಗೋದಿಲ್ಲ, ಅಷ್ಟು ಪರಿಣಾಮಕಾರಿಯಾಗಿ ಬೀರೋದಿಲ್ಲ. ಸೊ ಅದಾದ ನಂತರ ಏನಾಗುತ್ತಪ್ಪ ಅಂದರೆ, ಕೆಲವೊಂದು ವ್ಯಕ್ತಿಗಳು, ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ನಾವೊಂದು ಸಮ್ಮೇಳನವನ್ನು ಆಯೋಜನೆ ಮಾಡೋಣ, ಅದರ ಮೂಲಕ ಏನು ಮಾಡೋಣ, ನಾವು ಯುದ್ಧವನ್ನು ಮಾಡೋಣ, ಅಂದರೆ ಶಾಂತಿಯುತವಾಗಿ ಯುದ್ಧ ಮಾಡೋಣ ಅಂತ ಏನು ಮಾಡ್ತಾರೆ, ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೂಲಕ ಏನು ಮಾಡ್ತಾರೆ, ತಮ್ಮ ಒಂದು ಚಳುವಳಿಯನ್ನು ಏನು ಮಾಡ್ತಾರೆ, ಇಲ್ಲಿ ಆರಂಭ ಮಾಡ್ತಾರೆ. ಸೊ ಇವತ್ತಿನ ತರಗತಿಯಲ್ಲಿ ಏನು ಮಾಡ್ತೀನಿ ನಾನು, ಅದರ ಒಂದು ವಿಷಯ ವಸ್ತುಗಳ ಬಗ್ಗೆ ಏನು ಮಾಡ್ತೀನಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದನ್ನು ಅದಕ್ಕಿಂತ ಮುಂಚೆ ಏನು ಹೇಳ್ತಾನಪ್ಪ ಅಂತಂದರೆ, ಹದಿನೆಂಟುನೂರ ಎಂಬತ್ತ್ಮೂರರಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇಂಡಿಯನ್ ಅಸೋಸಿಯೇಷನ್ ಏನಾಗುತ್ತಪ್ಪ ಅಂದರೆ, ಇಂಡಿಯನ್ ಅಸೋಸಿಯೇಷನ್ ಇಂಡಿಯನ್ ಅಸೋಸಿಯೇಷನನ್ನು ಏನು ಮಾಡುತ್ತಪ್ಪ, ಏನು ಶಿಫಾರಸು ಮಾಡುತ್ತಪ್ಪ ಅಂತಂದರೆ, ಒಂದು ಅಖಿಲ ಭಾರತ ಸಮ್ಮೇಳನವನ್ನು ಏನು ಮಾಡುತ್ತೆ, ಶಿಫಾರಸು ಮಾಡುತ್ತೆ. ಏನು ಸಮ್ಮೇ ಶಿಫಾರಸು ಮಾಡುತ್ತಪ್ಪ ಅಂದರೆ, ಅಖಿಲ ಭಾರತ ಸಮ್ಮೇಳನವನ್ನು ಅಖಿಲ ಭಾರತ ಸಮ್ಮೇಳನವನ್ನು ಏನು ಮಾಡುತ್ತೆ, ಶಿಫಾರಸು ಮಾಡುತ್ತೆ. ಯಾವ ಶಿಫಾರಸು ಮಾಡುತ್ತಪ್ಪ ಅಂತಂದರೆ, ಇಂಡಿಯನ್ ನ್ಯಾಷನಲ್ ಅಸೋಸಿಯೇಷನ್ ಏನು ಮಾಡುತ್ತೆ, ಇಂಡಿಯನ್ ನ್ಯಾಷನಲ್ ಅಸೋಸಿಯೇಷನ್ ಏನು ಮಾಡುತ್ತೆ, ಅಖಿಲ ಭಾರತ ಸಮ್ಮೇಳನವನ್ನು ಏನು ಮಾಡುತ್ತೆ, ಶಿಫಾರಸು ಮಾಡುತ್ತೆ. ಇದರ ಆಧಾರದ ಮೇಲೆ ಏನಾಗುತ್ತಪ್ಪ ಅಂತಂದರೆ, ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟರ ಏನಾಗುತ್ತಪ್ಪ ಅಂತಂದರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏನಾಗುತ್ತೆ, ಸ್ಥಾಪನೆ ಆಗುತ್ತೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನೋದೇನಾಗುತ್ತೆ, ಸ್ಥಾಪನೆ ಆಗುತ್ತೆ. ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟರಲ್ಲಿ ಏನಾಗುತ್ತೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನೋದೇನಾಗುತ್ತೆ, ಸ್ಥಾಪನೆ ಆಗುತ್ತೆ. ಇಲ್ಲಿಂದ ಏನಾಗ್ತಪ್ಪ ಅಂತಂದರೆ, ಅಧಿವೇಶನಗಳು ಭಾರತದಲ್ಲಿ ಆರಂಭ ಆಗ್ತಾ ಹೋಗ್ತವೆ. ಏನಪ್ಪ ಅಂತಂದರೆ, ಮೊದಲನೇದಾಗಿ ಏನಾಗುತ್ತಪ್ಪ ಅಂದರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸಂಬಂಧಪಟ್ಟ ಹಾಗೆ ಹದಿನೆಂಟುನೂರ ಎಂಬತ್ತೈದರಲ್ಲಿ ಏನಾಗುತ್ತಪ್ಪ ಅಂದರೆ, ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟರಂದು ಎಲ್ಲಿ ಮೊದಲು ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಆರಂಭ ಆಗುತ್ತಂದರೆ, ಮುಂಬೈಯಲ್ಲಿ ಏನಾಗುತ್ತೆ, ಈ ಒಂದು ಭಾ ಮುಂಬೈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಆರಂಭವಾಗುತ್ತೆ. ಎಲ್ಲಿ ನಡೆಯುತ್ತಪ್ಪ ಅಂತಂದರೆ, ಗೋಕುಲ್ ತೇಜ್ಪಾಲ್ ಶಿಕ್ಷಣ ಸಂಸ್ಥೆ, ಗೋಕುಲ್ ತೇಜ್ ಪಾಲ್ ಶಿಕ್ಷಣ ಅಥವಾ ಸಂಸ್ಕೃತ ಸಂಸ್ಕೃತ ಶಾಲೆ. ಅಂದರೆ ಹದಿನೆಂಟುನೂರ ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟರಂದು ಮುಂಬೈಯಲ್ಲಿ ಆಯೋಜನೆ ಆಗುತ್ತಾ ಗೋಕುಲ್ ತೇಜ್ಪಾಲ್ ಶಿಕ್ಷಣ ಅಥವಾ ಸಂಸ್ಕೃತ ಶಾಲೆಯಲ್ಲಿ ಏನಾಗುತ್ತಪ್ಪ ಅಂದರೆ ಮೊದಲ ರಾಷ್ಟ್ರೀಯ ಕಾಂಗ್ರೆಸ್ ಆಯೋಜನೆ ಆಗುತ್ತಾ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂದರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರೆ? ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಸೊ ನಮಗಿಲ್ಲಿ ಈ ಸ್ಥಾಪನೆ ಮಾಡೋದವ್ರು ಯಾರಾಗ್ತಾರಪ್ಪ ಅಂದರೆ A C Majumdar, A C sorry W C O A O Hume ಅವರು ಸ್ಥಾಪನೆ ಮಾಡ್ತಾರೆ. ಯಾರು ಸ್ಥಾಪನೆ ಮಾಡ್ತಾರೆ? ಎ ಒ ಹ್ಯೂಮ್ ಅವ್ರು ಏನು ಮಾಡ್ತಾರೆ? ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತಾರೆ. ಸ್ಥಾಪಕರು ಅಂತ ಕೇಳಿದ್ರೆ ಯಾರು ಹೇಳ್ಬೇಕಂದ್ರೆ ಎ ಹ್ಯೂಮ್ ಅವರು ಇದರ ಸ್ಥಾಪಕರಾಗ್ತಾರೆ. ಸೊ ಇದು ಹದಿನೆಂಟು ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೆಂಟರಂದು ಮುಂಬೈಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಆರಂಭವಾಗುತ್ತೆ. ಎಲ್ಲಪ್ಪ ಅಂತಂದರೆ ಕೇಳ್ತಾರೆ ಈ ಕ್ವಶನ್ ಆಲ್ಮೋಸ್ಟ್ ಪ್ರತಿ ಸತಿನೇ ಕೇಳಿದರೆ. ಮೊದಲ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಮುಂಬೈಯಲ್ಲಿ ಆಯೋಜನೆ ಆಯೋಜನೆ ಆಯಿತು. ಎಲ್ಲಿ ಅಪ್ಪ, ಯಾವ ಒಂದು ಶಾಲೆಯಲ್ಲಿ ಆರಂಭವಾಯಿತು ಅಂತ ಕೇಳಿದರೆ ಗೋಕುಲ್ ತೇಜ್ಪಾಲ್ ಸಂಸ್ಕೃತ ಶಾಲೆಯಲ್ಲಿ ಏನಾಯ್ತಪ್ಪ ಅಂದರೆ ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನೋದು ನಡೀತೈತಿ. ನೆಕ್ಸ್ಟ್ ಬಂದುಬಿಟ್ಟು ಹದಿನೆಂಟುನೂರ ಎಂಬತ್ತಾರರಲ್ಲಿ ಎಲ್ಲಿ ಆರಂಭವಾಗುತ್ತಪ್ಪ ಅಂದರೆ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ. ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಇದರ ಅಧ್ಯಕ್ಷತೆ ಯಾರು ವಹಿಸಿರ್ತಾರಪ್ಪ ಅಂದರೆ ದಾದಾಬಾಯಿ ನೌರೋಜಿ ಅವರು ಈ ಒಂದು ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಸೊ ಈ ಒಂದು ಹದಿನೆಂಟು ಎಂಬತ್ತಾರು ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದವರು ಯಾರಪ್ಪ ಅಂದರೆ ದಾದಾಬಾಯಿ ನೌರೋಜಿ. ಈ ಒಂದು ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ ವಹಿಸಿದ ಮೊದಲ ಪಾರ್ಸಿ ವ್ಯಕ್ತಿ ಯಾರಪ್ಪ ಅಂತಂದರೆ ದಾದಾಬಾಯಿ ನೌರೋಜಿ ಅಂತ ಹೇಳ್ಬೋದು. ಕ್ವಶನ್ ಹೆಂಗೆ ಕೇಳ್ತಾರಪ್ಪ ಅಂದರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ ಪಾರ್ಸಿ ವ್ಯಕ್ತಿ ಯಾರಪ್ಪ ಅಂದರೆ ದಾದಾಬಾಯಿ ನೌರೋಜಿ. ಎಷ್ಟರಲ್ಲಿ ಅಂತ ಕೇಳಿದ್ರೆ ಹದಿನೆಂಟುನೂರ ಎಂಬತ್ತಾರಲ್ಲಿ ಅನ್ನೋದನ್ನ ನೀವು ಹೇಳಬೇಕು. ನೆಕ್ಸ್ಟ್ ಬರ್ತಕ್ಕಂಥದ್ದು ಹದಿನೆಂಟುನೂರ ಎಂಬತ್ತೇಳರಲ್ಲಿ ಎಲ್ಲಾಗುತ್ತಪ್ಪ ಅಂತಂತಂದರೆ ಮದ್ರಾಸ್ ಕಾಂಗ್ರೆಸ್ ಅಧಿವೇಶನ. ಎಲ್ಲಂದರೆ ಮದ್ರಾಸ್ ಕಾಂಗ್ರೆಸ್ ಅಧಿವೇಶನ. ಈ ಒಂದು ಇಯರ್ ನಿಮ್ಗೆ ನೆನಪಿರಬೇಕು, ಮದ್ರಾಸ್ ಕಾಂಗ್ರೆಸ್ ಅಧಿವೇಶನ ನೆನಪಿರಬೇಕು. ಏನಕ್ಕಪ್ಪ ಅಂತಂದರೆ ಈ ಒಂದು ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರಪ್ಪ ಅಂದರೆ ಬದ್ರುದ್ದೀನ್ ತ್ಯಾಬ್ಜಿ ಅವರು ಈ ಒಂದು ಅಧ್ಯಕ್ಷತೆಯನ್ನು ಅಧ್ಯಕ್ಷನ ಅಧಿವೇಶನದ ಅಧ್ಯಕ್ಷತೆನ ವಹಿಸ್ತಾರೆ. ಸೊ ಏನು ಕ್ವಶನ್ ಕೇಳ್ತಾರಪ್ಪ ಅಂತಂದರೆ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿದ ಮೊದಲ ಮುಸ್ಲಿಂ ವ್ಯಕ್ತಿ ಯಾರಪ್ಪ ಅಂದರೆ ಬದ್ರುದ್ದೀನ್ ತ್ಯಾಬ್ಜಿ. ಮುಸ್ಲಿಂ ವ್ಯಕ್ತಿ ಯಾರಾಗ್ತಾರಪ್ಪ ಅಂದರೆ ಬದ್ರುದ್ದೀನ್ ಚಾಬ್ದಿ ತ್ಯಾಬ್ಜಿ ಅವರು ಮೊದಲ ಮುಸ್ಲಿಂ ವ್ಯಕ್ತಿ ಆಗಿರುತ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಹದಿನೆಂಟುನೂರ ಎಂಬತ್ತೆಂಟು ಎಂಬತ್ತೆಂಟರಲ್ಲಿ ಎಲ್ಲಿ ಆಯೋಜನೆ ಆಗುತ್ತಪ್ಪ ಅಂತಂದರೆ ಅಲಹಾಬಾದಲ್ಲಿ ಆಯೋಜನೆ ಆಗುತ್ತೆ. ಎಲ್ಲಿ ಆಯೋಜನೆ ಆಗುತ್ತೆ? ಅಲಹಾಬಾದ್. ಅಲಹಾಬಾದಲ್ಲಿ ಆಯೋಜನೆ ಆಗುತ್ತೆ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರಪ್ಪ ಅಂತಂದರೆ ಜಾರ್ಜ್ ಜಾರ್ಜ್ ಯೂಲೆ ಅನ್ನೋರು ಏನು ಮಾಡ್ತಾರೆ, ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಹದಿನೆಂಟುನೂರ ಎಂಬತ್ತಾರು ಅಲಹಾಬಾದ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಜಾರ್ಜ್ ಯೂಲೆ ಅವರು ಏನು ಮಾಡ್ತಾರೆ, ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಅಧ್ಯಕ್ಷತೆಯನ್ನು ವಹಿಸಿದ ಮೊದಲ ಬ್ರಿಟಿಷ್ ವ್ಯಕ್ತಿ, ಇದು ಕೂಡ ಕ್ವಶನ್ ಕೇಳಿದ್ದಾರೆ, ಬ್ರಿಟಿಷ್ ವ್ಯಕ್ತಿ. ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ ಮೊದಲ ಬ್ರಿಟಿಷ್ ವ್ಯಕ್ತಿ ಯಾರಪ್ಪ ಅಂದರೆ ಜಾರ್ಜ್ ಯೂಲೆ ಅವರು. ಎಷ್ಟನೇ ಕಾಂಗ್ರೆಸ್ ಅಧಿವೇಶನ ಅಂದರೆ ಹದಿನೆಂಟುನೂರ ಎಂಬತ್ತೆಂಟರ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಎಲ್ಲಿ ಆಯೋಜನೆ ಆಗಿತ್ತಪ್ಪ ಅಂತಂದರೆ ಅಲಹಾಬಾದಲ್ಲಿ ಈ ಒಂದು ಕಾಂಗ್ರೆಸ್ ಅಧಿವೇಶನ ಆಯೋಜನೆ ಆಗಿರತಕ್ಕಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ಹದಿನೆಂಟುನೂರ ತೊಂಬತ್ತಾರರಲ್ಲಿ ಏನಾಗುತ್ತೆ, ಕಲ್ಕತ್ತಾದಲ್ಲಿ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಆಯೋಜನೆ ಆಗುತ್ತೆ. ಇದು ನಮ್ಮ ಈ ಒಂದು ಇಯರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತಂದರೆ ಈ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಏನಪ್ಪ ಅಂದರೆ ರವೀಂದ್ರನಾಥ್ ಟ್ಯಾಗೂರ್ ಅವ್ರು ಏನು ಮಾಡ್ತಾರೆ, ವಂದೇ ಮಾತರಂ ಗೀತೆಯನ್ನು ಏನು ಮಾಡ್ತಾರೆ, ವಂದೇ ಮಾತರಂ ಗೀತೆಯನ್ನು ಏನು ಮಾಡ್ತಾರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಏನು ಮಾಡ್ತಾರೆ, ಹಾಡ್ತಾರೆ. ಸೊ ಈ ಕಾಂಗ್ರೆಸ್ನ ಅಧಿವೇಶನ ಅಧ್ಯಕ್ಷತೆನ ಯಾರು ವಹಿಸಿರ್ತಾರಪ್ಪ ಅಂದರೆ ರೆಹಮತ್ ರೆಹಮತ್ ಉಲ್ಲಾ ಸಹಾನೆಯವರು ಈ ಒಂದು ಅಧ್ಯಕ್ಷತೆಯನ್ನು ಏನು ಮಾಡಿ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಈ ಅಧಿವೇಶನ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂತಂದರೆ ರೆಹಮತುಲ್ಲಾ ಸಹಾನಿಯವರು ಹದಿನೆಂಟು ತೊಂಬತ್ತಾರರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ ವಹಿಸಿರ್ತಾರೆ. ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ವಂದೇ ಮಾತರಂ ಗೀತೆಯನ್ನು ಏನು ಮಾಡ್ತಾರೆ, ಯಾರು ಹಾಡ್ತಾರಪ್ಪ ಅಂದರೆ ರವೀಂದ್ರನಾಥ್ ಟ್ಯಾಗೂರ್ ಅವ್ರು ಏನು ಮಾಡ್ತಾರೆ, ಈ ಒಂದು ವಂದೇ ಮಾತರಂ ಗೀತೆಯನ್ನು ಹಾಡ್ತಾರೆ. ಕ್ವಶನ್ ಹೆಂಗೆ ಕೇಳ್ತಾರಪ್ಪ ಅಂದರೆ ವಂದೇ ಮಾತರಂ ಗೀತೆಯನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು ಯಾವ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಆಡಿದ್ರು ಅಂತ ಕೇಳಿದ್ರೆ ಹದಿನೆಂಟುನೂರ ತೊಂಬತ್ತಾರರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಆಡ್ತಾರೆ. ಆ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದವರು ಯಾರಂತ ಕೇಳಿದ್ರೆ ರೆಹಮತುಲ್ಲಾ ಸಹಾನಿಯವರು ಇದರ ಅಧ್ಯಕ್ಷತೆ ವಹಿಸಿದ್ರು ಅಂತ ಏನು ಮಾಡಬೇಕು, ನೀವು ಹೇಳಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಯಾವುದಪ್ಪ ಅಂತಂದರೆ ಹತ್ತೊಂಬತ್ತು ನೂರರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ನಮಗಿದು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬಟ್ ನಮಗೇನು ಕೇಳ್ತಾರಪ್ಪ ಅಂತಂದರೆ ಈ ಒಂದು ಹತ್ತೊಂಬತ್ತು ನೂರರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆನ ಯಾರು ಯಾರು ವಹಿಸ್ತಾರಪ್ಪ ಅಂತಂದರೆ ನಾರಾಯಣ್ ಗಣೇಶ್ ನಾರಾಯಣ್ ಗಣೇಶ್ ಚಂದಾವರ್ಕರ್ ನಾರಾಯಣ್ ಗಣೇಶ್ ಚಂದಾವರ್ಕರ್ ಈ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ ಮೊದಲ ಕನ್ನಡಿಗ ಮೊದಲ ಕನ್ನಡಿಗ ಯಾಕಂದರೆ ಕನ್ನಡಿಗ ಅಂತ ಬಂದಾಗ ನಮ್ಗೆ ಇಲ್ಲಿ ಕ್ವಶನ್ಸ್ಗಳನ್ನ ರೈಸ್ ಮಾಡೋ ಒಂದು ಪ್ರಾಬಬಿಲಿಟಿ ಇರುತ್ತೆ. ಸೊ ಕನ್ನಡಿಗ ಅಂದರೆ ಎಷ್ಟನೇ ಕಾಂಗ್ರೆಸ್ ಅಧಿವೇಶನ ಅಂದರೆ ಹತ್ತೊಂಬತ್ತು ನೂರರ ಕಾಂಗ್ರೆಸ್ ಅಧಿವೇಶನ, ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ನಾರಾಯಣ್ ಗಣೇಶ್ ಚಂದಾವರ್ಕರ್ ಅವ್ರು ಏನು ಮಾಡ್ತಾರೆ, ಈ ಒಂದು ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ರೆ ಮೊದಲ ಕನ್ನಡಿಗ ಯಾರಪ್ಪ ಅಂದರೆ ನಾರಾಯಣ್ ಗಣೇಶ್ ಚಂದಾವರ್ಕರ್ ಈ ಕಾಂಗ್ರೆಸ್ ಅಧಿವೇಶನದ ಮೊದಲ ಅಧ್ಯಕ್ಷ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಐದರ ಬನಾರಸ್ ಕಾಂಗ್ರೆಸ್ ಅಧಿವೇಶನ, ಹತ್ತೊಂಬತ್ತು ನೂರ ಐದರ ಬನಾರಸ್ ಕಾಂಗ್ರೆಸ್ ಅಧಿವೇಶನ. ಈ ಹತ್ತೊಂಬತ್ತು ನೂರ ಐದರ ಬನಾರಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಯಾರು ಅಧ್ಯಕ್ಷತೆ ವಹಿಸಿರ್ತಾರಪ್ಪ ಅಂದರೆ ಗೋಪಾಲ್ ಕೃಷ್ಣ ಗೋಖಲೆ ಗೋಪಾಲ್ ಕೃಷ್ಣ ಗೋಖಲೆ ಅವರು ಈ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಸೊ ಈ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಏನು ಮಾಡ್ತಾರಪ್ಪ ಅಂದರೆ ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸ್ತಾರೆ. ವಿದೇಶಿ ವಸ್ತುಗಳನ್ನು ಏನು ಮಾಡ್ತಾರೆ, ಬಹಿಷ್ಕಾರ ಮಾಡ್ತಾರ. ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ? ಬನಾರಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಗೋಪಾಲ್ ಕೃಷ್ಣ ಗೋಖಲೆ ಅವರ ಅಧ್ಯಕ್ಷತೆಯಲ್ಲಿ ಏನು ಮಾಡ್ತಾರೆ, ವಿದೇಶಿ ವಸ್ತುಗಳನ್ನ ಏನು ಮಾಡ್ತಾರೆ, ಬಹಿಷ್ಕಾರವನ್ನು ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಆರರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಹತ್ತೊಂಬತ್ತು ನೂರ ಆರರಲ್ಲಿ ಮತ್ತೆ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಇಲ್ಲಿ ಯಾರು ಅಧ್ಯಕ್ಷತೆ ವಹಿಸಿರ್ತಾರಪ್ಪ ಅಂದರೆ ದಾದಾಬಾಯಿ ನೌರೋಜಿ ಅವರು ಈ ಒಂದು ಕಾಂಗ್ರೆಸ್ನ ಅಧ್ಯಕ್ಷತೆ ವಹಿಸಿರೋ. ದಾದಾಬಾಯಿ ನೌರೋಜಿಯವರು ಈ ಒಂದು ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಇಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಸ್ವರಾಜ್ಯದ ಬಗ್ಗೆ ಏನು ಮಾಡೋ ರಾಜ್ಯ ಸ್ವರಾಜ್ಯ ಕಾಂಗ್ರೆಸ್ನ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಸ್ವರಾಜ್ಯ ಕಾಂಗ್ರೆಸ್ ನಮ್ಮ ಗುರಿ ಅಂತ ಏನು ಮಾಡ್ತಾರೆ ಹೇಳ್ತಾರೆ. ಯಾರು? ದಾದಾಬಾಯಿ ನೌರೋಜಿ. ಸ್ವರಾಜ್ಯ ಕಾಂಗ್ರೆಸ್ ನಮ್ಮ ಒಂದು ಗುರಿ ಅಂತ ಯಾರು ಹೇಳ್ತಾರಪ್ಪ ಅಂತಂದರೆ ದಾದಾಬಾಯಿ ನೌರೋಜಿ ಅವರು ಹೇಳ್ತಾರೆ. ಸೊ ದಾದಾಬಾಯಿ ನೌರೋಜಿ ಅವರು ಹದಿನೆಂಟುನೂರ ಎಂಬತ್ತಾರಲ್ಲೂ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆ ವಹಿಸಿದರು. ಹತ್ತೊಂಬತ್ತು ನೂರ ಆರರಲ್ಲೂ ಕೂಡ ದಾದಾಬಾಯಿ ನೌರೋಜಿ ಅವರು ಈ ಒಂದು ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ. ಎರಡು ಬಾರಿ ಏನು ಮಾಡಿದ್ರು? ಅಧ್ಯಕ್ಷತೆಯನ್ನು ವಹಿಸಿದ್ರು. ಮುಂದೆ ಬರ್ತಾ ಇರ್ತಾರೆ. ಇಲ್ಲಿ ಏನು ಮಾಡಿದ್ರೆ ಸ್ವರಾಜ್ಯ ಕಾಂಗ್ರೆಸ್ನ ಬಗ್ಗೆ ನಿರ್ಣಯವನ್ನು ಗುರಿಯನ್ನು ಹಾಕಿಕೊಳ್ಳಲಾಯಿತು. ಅದಾದ ನಂತರ ಏನಾಗುತ್ತಪ್ಪ ಅಂದರೆ ಹತ್ತೊಂಬತ್ತು ನೂರ ಏಳರಲ್ಲಿ, ಇದು ತುಂಬ ಇಂಪಾರ್ಟೆಂಟ್, ಇದನ್ನು ಇಂಪಾರ್ಟೆಂಟು, ಇದನ್ನು ಇಂಪಾರ್ಟೆಂಟು, ನಮಗೆ ಇದನ್ನು ಇಂಪಾರ್ಟೆಂಟು. ಹತ್ತೊಂಬತ್ತು ನೂರ ಏಳರಲ್ಲಿ ಏನಾಗುತ್ತಪ್ಪ ಅಂದರೆ ಸೂರತ್ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಇಲ್ಲಿ ಯಾರ ಯಾರ ಅಧ್ಯಕ್ಷತೆಯನ್ನು ವಹಿಸಿರ್ತಾರಪ್ಪ ಅಂತಂದರೆ ಈ ಒಂದು ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಂಬಿಕಾ ಚರಣ್ ಸಾರಿ ಅಂಬಿಕಾ ಚರಣ್ ಮಜುಂದಾರ್ ಅಲ್ಲ, ರಾಸ್ ಬಿಹಾರಿ ಬೋಸ್ ಅವರು ಈ ಒಂದು ಕಾಂಗ್ರೆಸ್ನ ಅಧ್ಯಕ್ಷತೆ. ಅಂಬಿಕಾ ಚರಣ್ ಮಜುಂದಾರ್ ಅವರು ಅಲ್ಲಿ ಲಕ್ನೋ ಕಾಂಗ್ರೆಸ್ ಅಧಿವೇಶನ ಬರುತ್ತಾರೆ. ಅಂದರೆ ಮಂದಗಾಮಿಗಳು ತೀವ್ರಗಾಮಿಗಳು ಮುಂದೆ ಹೇಳ್ತೀನಿ. ಸೊ ಈಗ ಹತ್ತೊಂಬತ್ತು ನೂರ ಏಳರ ಸೂರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಸ್ ಬಿಹಾರಿ ಬೋಸ್ ಅವರು ಏನಾಗ್ತಾರೆ? ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಇಲ್ಲಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ನಡುವೆ ಏನಾಗುತ್ತೆ? ಭಿನ್ನಾಭಿಪ್ರಾಯಗಳು ಉಂಟಾಗಿ ಒಡಕುಂಟಾಗುತ್ತೆ. ಇದನ್ನೇನಂತ ಕರಿತೀವಿ ಅಂದರೆ ಸೂರತ್ ಒಡಕು ಅಂತ ಕರಿತೀವಿ. ಹತ್ತೊಂಬತ್ತು ನೂರ ಏಳರ ಎಲ್ಲಿ ಆಯೋಜನೆ ಆಗುತ್ತೆ? ಸೂರತ್ತಲ್ಲಿ ಆಯೋಜನೆ ಆಗುತ್ತೆ. ಹಾಗಾಗಿ ಸೂರತ್ ಒಡಕು ಅಂತ ಏನು ಮಾಡ್ತೀವಿ ನಾವು ಕರೀತಾ ಹೋಗ್ತೀವಿ. ನೆಕ್ಸ್ಟ್ ಏನಾಗುತ್ತಪ್ಪ ಅಂದರೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಎಲ್ಲಿ ಆಯೋಜನೆ ಆಗುತ್ತಪ್ಪ ಅಂದರೆ ಕಲ್ಕತ್ತಾದಲ್ಲಿ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಆಯೋಜನೆ ಆಗುತ್ತೆ. ಇದು ಕೂಡ ನಮ್ಗೆ ಇಂಪಾರ್ಟೆಂಟ್. ಏನಕ್ಕಪ್ಪ ಅಂತಂದರೆ ಈ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಏನಾಗುತ್ತೆ? ಆಯೋಜನೆ ಆಗುತ್ತೆ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂತಂದರೆ ಬಿಷನ್ ನಾರಾಯಣ್ ದಾರ್ ಅವರು ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಯಾರು ಅಧ್ಯಕ್ಷತೆ ವಹಿಸಿರುತ್ತಾರೆ ಅಂದರೆ ಬಿಷನ್ ನಾರಾಯಣ್ ನಾರಾಯಣ್ ದಾರ್ ಇದರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಏನಕ್ಕಪ್ಪ ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಮೊದಲ ಬಾರಿಗೆ ರಾಷ್ಟ್ರಗೀತೆಯನ್ನು ಆಡಲಾಯಿತು. ಏನು ಆಡಲಾಯಿತು? ರಾಷ್ಟ್ರಗೀತೆ. ರಾಷ್ಟ್ರಗೀತೆಯನ್ನು ಈ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಆಡಲಾಯಿತು. ಯಾವ ಕಾಂಗ್ರೆಸ್ ಅಧಿವೇಶನ ಅಂದರೆ ಹತ್ತೊಂಬತ್ತು ನೂರ ಹನ್ನೊಂದರ ಕೋಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ. ಬಿಷನ್ ನಾರಾಯಣ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಷ್ಟ್ರಗೀತೆಯನ್ನು ಆಡಲಾಯಿತು. ಸೊ ಇದು ಕೂಡ ನಮ್ಗೆ ಏನಾಗುತ್ತಪ್ಪ ಅಂದರೆ ಇಂಪಾರ್ಟೆಂಟ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಹದಿನಾರರ ಲಕ್ನೋ ಕಾಂಗ್ರೆಸ್ ಅಧಿವೇಶನ. ಯಾವ ಕಾಂಗ್ರೆಸ್ ಅಧಿವೇಶನ? ಲಕ್ನೋ ಕಾಂಗ್ರೆಸ್ ಅಧಿವೇಶನ. ಈ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರೆ ಅಂದರೆ ಎ ಸಿ ಮಜುಂದಾರ್. ಯಾರು ಅಧ್ಯಕ್ಷತೆ ವಹಿಸಿರುತ್ತಾರೆ? ಎ ಸಿ ಮಜುಂದಾರ್ ಅವರು ಈ ಒಂದು ಕಾಂಗ್ರೆಸ್ನ ಅಧ್ಯಕ್ಷ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಅಂಬಿಕಾ ಚರಣ್ ಮಜುಂದಾರ್ ಲಕ್ನೋ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಹತ್ತೊಂಬತ್ತು ಹದಿನಾರು ಲಕ್ನೋ ಕಾಂಗ್ರೆಸ್ ಅಧಿವೇಶನ. ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಏನಾಗುತ್ತಪ್ಪ ಅಂದರೆ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳು ಏನಾಗ್ತಾರಪ್ಪ ಅಂದರೆ ಒಂದಾಗ್ತಾರೆ, ಅಂದರೆ ಒಂದಾಗ್ತಾರೆ, ಜೊತೆಗೂಡ್ತಾರೆ. ಯಾರಪ್ಪ ಅಂದರೆ ಮಂದಗಾಮಿಗಳು ಮತ್ತು ತಿರೋಗಾಮಿಗಳು. ಯಾವ ಕಾಂಗ್ರೆಸ್ ಅಧಿವೇಶನ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಹದಿನಾರರ ಲಕ್ನೋ ಕಾಂಗ್ರೆಸ್ ಅಧಿವೇಶನದಲ್ಲಿ ಇವರು ಒಂದಾಗ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಹದಿನಾರಲ್ಲಿ ಲಕ್ನೋ ಕಾಂಗ್ರೆಸ್ ಅಧಿವೇಶನ ಆದ ನಂತರ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಏನಾಗುತ್ತಪ್ಪ ಅಂದರೆ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ. ನಮಗಿದು ಕೂಡ ಇಂಪಾರ್ಟೆಂಟ್. ಯಾಕಪ್ಪ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ? ಹತ್ತೊಂಬತ್ತು ನೂರ ಹದಿನಾರು ಲಕ್ನೋ ಕಾಂಗ್ರೆಸ್ ಅಧಿವೇಶನ ಆದಮೇಲೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ. ಈ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂದರೆ ಆ್ಯನಿ ಬೆಸೆಂಟ್. ಆ್ಯನಿ ಬೆಸೆಂಟ್ ಅವರು ಈ ಒಂದು ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ವಹಿಸಿದ. ಈ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ವಹಿಸಿದ ಮೊದಲ ಮಹಿಳೆ, ವಿದೇಶಿ ಮಹಿಳೆ ಅಂದರೂ ಓಕೆ, ಮೊದಲ ಮಹಿಳೆ ಅಂದರೂ ಕೂಡ ಓಕೆ. ಯಾರಪ್ಪ ಅಂತಂದರೆ ಅನಿ ಬೆಸೆಂಟ್ ಅವರು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷನ ಹೆಸರು. ಇದು ಕೂಡ ನಮಗೇನಾಗುತ್ತಪ್ಪ ಅಂತಂದರೆ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಇಪ್ಪತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ವಿಜಯ್ ರಾಘವಾಚಾರ್ಯ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಯಾರಪ್ಪ ಅಂದರೆ ವಿಜಯ್ ರಾಘವ ರಾಘವಾಚಾರ್ಯ ಇದರ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಇಲ್ಲಿ ಅಸಹಕಾರ ಚಳುವಳಿಯ ಬಗ್ಗೆ ಏನು ಮಾಡಲಾಗಿತ್ತಪ್ಪ, ನಿರ್ಣಯವನ್ನು ಕೈಗೊಳ್ಳಲಾಯಿತು. ಅಸಹಕಾರ ಚಳುವಳಿ ಬಗ್ಗೆ ಏನು ಮಾಡಲಾಯ್ತಪ್ಪ ಅಂದರೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಅಸಹಕಾರ ಚಳುವಳಿಯ ಬಗ್ಗೆ ನಿರ್ಣಯವನ್ನು ಕೈಗೊಂಡ ಯಾ ಕೈಗೊಂಡದ್ದು ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ವಿಜಯ ರಾಘವಾಚಾರ್ಯ ಅವರ ಅಧ್ಯಕ್ಷತೆಯಲ್ಲಿ ಏನು ಮಾಡಲಾಯ್ತಪ್ಪ ಅಂದರೆ ಲಾಹೋರ್ ಕಾಂಗ್ರೆಸ್ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಅಧಿವೇಶನ ಏನಾಯಿತು ಇಲ್ಲಿ ನಡೀತಾ ಬಂತು. ಸೊ ನಮಗಿದು ಇಲ್ಲಿ ನಿಮಗೆ ಕೇಳ್ಬೋದು, ಇದು ಕೇಳಿದ್ರು ಕೇಳ್ಬೋದು, ಕೆಲವೊಂದು ಟೈಮ್ ಕೇಳಿದ್ದಾರೆ ಕ್ವಶನ್ಸ್. ಅಸಹಕಾರ ಚಳುವಳಿಯ ಬಗ್ಗೆ ನಿರ್ಣಯವನ್ನು ಕೈಗೊಂಡ ಚಳುವಳಿ ಯಾವುದಂತ, ಕಾಂಗ್ರೆಸ್ ಅಧಿವೇಶನ ಯಾವುದಂತ ಕೇಳಿದರೆ ಹತ್ತೊಂಬತ್ತು ನೂರ ಇಪ್ಪತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಅಂತ ಏನು ಮಾಡಬೇಕಿಲ್ಲಿ ನೀವು ಹೇಳ್ತಾ ಹೋಗ್ಬೇಕು. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ಗಯಾ ಕಾಂಗ್ರೆಸ್ ಅಧಿವೇಶನ. ಯಾವುದಪ್ಪ ಅಂದರೆ ಗಯಾ ಕಾಂಗ್ರೆಸ್ ಅಧಿವೇಶನ. ಈ ಗಯಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂತನಂತಂದರೆ ಚಿತ್ತರಂಜನ್ ದಾಸ್ ಅವರು ಏನು ಮಾಡ್ತಾರೆ, ಈ ಗಯಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಚಿತ್ತರಂಜನ್ ದಾಸ್. ಇಲ್ಲಿ ಸ್ವರಾಜ್ಯ ಪಕ್ಷದ ಬಗ್ಗೆ, ಸ್ವರಾಜ್ಯ ಪಕ್ಷ ನಿರ್ಣಯ, ಸ್ವರಾಜ್ಯ ಪಕ್ಷ ನಿರ್ಣಯವನ್ನು ಕೈಗೊಂಡಿದ್ದು ಯಾವ ಕಾಂಗ್ರೆಸ್ ಅಧಿವೇಶನ ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ಗಯಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಚಿತ್ತರಂಜನ್ ದಾಸ್ ಅವರು ಏನು ಮಾಡ್ತಾರೆ, ಸ್ವರಾಜ್ಯ ಪಕ್ಷದ ಬಗ್ಗೆ ನಿರ್ಣಯವನ್ನು ಕೈಗೊಳ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾಗಿರ್ಬೇಕಪ್ಪ ಅಂತಂದರೆ ಗೊತ್ತಿರಬೇಕು. ಹತ್ತೊಂಬತ್ತು ನೂರ ಇಪ್ಪತ್ತೆರಡರ ಗಯಾ ಕಾಂಗ್ರೆಸ್ ಅಧಿವೇಶನದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರಲ್ಲಿ ಏನಾಗುತ್ತಪ್ಪ ಅಂತಂದರೆ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಆಯೋಜನೆ ಆಗುತ್ತೆ. ಎಲ್ಲಿ ಆಯೋಜನೆ ಆಗುತ್ತಪ್ಪ ಅಂತಂದರೆ ದೆಹಲಿಯಲ್ಲಿ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂತಂದರೆ ಅಬ್ದುಲ್ ಕಲಾಂ ಆಜಾದ್ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಇದಕ್ಕೆ ಇದು ಯಾವ್ದು ಯಾವುದಕ್ಕಪ್ಪ ಇಂಟ ಇಂಪಾರ್ಟೆಂಟ್ ಅಂದರೆ ಈ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರ ದೆಹಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿದ ಅತಿ ಕಿರಿಯ ವ್ಯಕ್ತಿ, ಕಿರಿಯ ವ್ಯಕ್ತಿ ಯಾರಪ್ಪ ಅಂತಂದರೆ ಅಬ್ದುಲ್ ಕಲಾಂ ಆಜಾದ್. ಮೂವತ್ತೊಂದು ವರ್ಷ ವಯಸ್ಸಾಗಿರುತ್ತೆ ಯಾರಿಗಪ್ಪ ಅಂದರೆ ಅಬ್ದುಲ್ ಕಲಾಂ ಆಜಾದು. ಈ ಒಂದು ಅಧಿವೇಶನ ಅಧ್ಯಕ್ಷತೆ ವಹಿಸಿದ ಅತಿ ಕಿರಿಯ ವ್ಯಕ್ತಿ ಯಾರಪ್ಪ ಅಂದರೆ ಅಬ್ದುಲ್ ಕಲಾಂ ಆಜಾದ್ ಅವರು ಆಗಿರ್ತಾರೆ. ನೆಕ್ಸ್ಟ್ ಹತ್ತೊಂಬತ್ತು, ಇದು ನಿಮ್ಗೆ ಇಂಪಾರ್ಟೆಂಟ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ಯಾವ ಕಾಂಗ್ರೆಸ್ ಅಧಿವೇಶನ? ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿರುತ್ತಾರಪ್ಪ ಅಂದರೆ ಗಾಂಧೀಜಿಯವರು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಇದು ಕರ್ನಾಟಕದಲ್ಲಿ ನಡೆದ ಮೊದಲ ಕಾಂಗ್ರೆಸ್ ಅಧಿವೇಶನ ಯಾವುದಪ್ಪ ಅಂತಂದರೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ಮತ್ತು ಗಾಂಧೀಜಿ ಭಾಗವಹಿಸಿದ ಏಕೈಕ ಏಕೈಕ ಅಧಿವೇಶನ ಯಾವುದಪ್ಪ ಅಂತಂದರೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ನಿಮ್ಗೆ ಅಧಿವೇಶನ ಅನ್ನೋದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಕಾನ್ಪುರದಲ್ಲಿ ನಡೆಯುತ್ತೆ. ಕಾನ್ಪುರ ಕಾಂಗ್ರೆಸ್ ಅಧಿವೇಶನ ಅಂತ ಕರಿತೀವಿ. ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಯಾರು ಅಧ್ಯಕ್ಷತೆ ವಹಿಸಿರುತ್ತಾರಪ್ಪ ಅಂತಂದರೆ ಸರೋಜಿನಿ ನಾಯ್ಡು ಅವರು ಇದರ ಅಧ್ಯಕ್ಷತೆಯನ್ನು ಏನು ಮಾಡ್ತಾರೆ, ವಹಿಸಿರುತ್ತಾರೆ. ಸರೋಜಿನಿ ನಾಯ್ಡು ಅವರು ಏನು ಮಾಡ್ತಾರೆ, ಇದರ ಅಧ್ಯಕ್ಷತೆ ವಹಿಸಿರುತ್ತಾರೆ. ಈ ಒಂದು ಕಾಂಗ್ರೆಸ್ ಅಧಿವೇಶನ ಎದಕ್ಕೆ ಇಂಪಾರ್ಟೆಂಟಪ್ಪ ಅಂತಂದರೆ ಈ ಒಂದು ಕಾಂಗ್ರೆಸ್ ಅಧಿವೇಶನದ ಭಾಗವಹಿಸಿದ ಮೊದಲ ಭಾರತೀಯ ಮಹಿಳೆ ಭಾರತೀಯ ಮಹಿಳೆ ಯಾರಪ್ಪ ಅಂತಂದರೆ ಸರೋಜಿನಿ ನಾಯ್ಡು. ಈ ಒಂದು ಇದ್ರ ಬಗ್ಗೆ ನಮಗೆ ತುಂಬ ಕ್ವಶನ್ಸ್ ಕೇಳಿದ್ದಾರೆ. ಸೊ ನಮ್ಗೆ ಏನಾಗಿರ್ಬೇಕಪ್ಪ ಅಂದರೆ ನೆನಪಿರ್ಬೇಕು. ಹತ್ತೊಂಬತ್ತು ನೂರ ಇಪ್ಪತ್ತೈದರ ಕಾನ್ಪುರ ಕಾಂಗ್ರೆಸ್ ಅಧಿವೇಶನ ಸರೋಜಿನಿ ನಾಯ್ಡು ಅವರ ಅಧ್ಯಕ್ಷತೆಯಲ್ಲಿ ಆಗುತ್ತೆ. ಭಾಗವಹಿಸಿದ ಭಾರ ಮೊದಲ ಭಾರತೀಯ ಮಹಿಳೆ ಅಂತಂದು ಯಾರನ್ನು ಕರಿತೀವಿ? ಸರೋಜಿನಿ ನಾಯ್ಡು ಅವರನ್ನು ಕರೀತಾ ಹೋಗ್ತೀವಿ. ಸೊ ಇದು ಅದು ಅದ್ರ ಸಲುವಾಗಿ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕಪ್ಪ ಅಂದರೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಅನಿ ಬೆಸೆಂಟ್ ಅವರು ಭಾಗವಹಿಸ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಇದು ಕಲ್ಕತ್ತಾದಲ್ಲಾದರೆ ಇದು ಕಾನ್ಪುರದಲ್ಲಿ. ಹತ್ತೊಂಬತ್ತು ನೂರ ಇಪ್ಪತ್ತೈದು ಸರೋಜಿನಿ ನಾಯ್ಡು ಅವರಾದರೆ ಹತ್ತೊಂಬತ್ತು ನೂರ ಹದಿನೇಳು ಯಾರಪ್ಪ ಅಂತಂದರೆ ಅನಿ ಬೆಸೆಂಟ್ ಅವರು ಭಾಗವಹಿಸ್ತಾರೆ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮದ್ರಾಸಲ್ಲಿ ಆಯೋಜನೆ ಆಗುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೇಳು ಮದ್ರಾಸ್ ಕಾಂಗ್ರೆಸ್ ಅಧಿವೇಶನ. ಇಲ್ಲಿ ಏನು ಮಾಡುತ್ತಪ್ಪ ಅಂದರೆ ಸೈಮನ್ ಆಯೋಗ ಇಂತಿ ಸೈಮನ್ ಗೋಬ್ಯಾಕ್ ಅಂತ ಏನು ಮಾಡ್ತಾರೆ, ಘೋಷಣೆಯನ್ನು ಕೂಗ್ತಾರೆ. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರೆ ಅಂದರೆ M N Ansari Ansari M N Ansari ಅವರು. ಹತ್ತೊಂಬತ್ತು ನೂರ ಇಪ್ಪತ್ತೇಳು ಮದ್ರಾಸ್ ಕಾಂಗ್ರೆಸ್ ಅಧಿವೇಶನ ಎಂ ಎನ್ ಅನ್ಸಾರಿ ಅವರ ಅಧ್ಯಕ್ಷತೆಯಲ್ಲಿ ಆಯೋಜನೆ ಆಗುತ್ತೆ. ಇಲ್ಲಿ ಸೈಮನ್ ಗೋಬ್ಯಾಕ್ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಏನು ನಿರ್ಣಯವನ್ನು ಕೈಗೊಳ್ಳಲಾಯಿತು ಅಂದರೆ ಸೈಮನ್ ಗೋ ಬ್ಯಾಕ್ ನಿರ್ಣಯವನ್ನು ಏನು ಮಾಡಲಾಯಿತು, ಕೈಗೊಳ್ಳಲಾಯಿತು. ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಂದರೆ ಮದ್ರಾಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ. ಯಾರು ಅಧ್ಯಕ್ಷತೆ ವಹಿಸಿರ್ತಾರಪ್ಪ ಅಂದರೆ ಎಂ ಎನ್ ಅನ್ಸಾರಿ ಅವರು ಇದರ ಅಧ್ಯಕ್ಷತೆ ವಹಿಸಿರ್ತಾರೆ. ನೆಕ್ಸ್ಟ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ಈ ಕಾಂಗ್ರೆಸ್ ಅಧಿವೇಶನ ನಮಗೆ ತುಂಬಾ ಇಂಪಾರ್ಟೆಂಟ್. ಏನಕ್ಕಪ್ಪ ಅಂದರೆ ಜವಾಹರ್ಲಾಲ್ ನೆಹರೂರವರು ಇದರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಜವಾಹರ್ಲಾಲ್ ನೆಹರು ನೆಹರೂರವರು ಈ ಒಂದು ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಇಲ್ಲಿ ಸಂಪೂರ್ಣ ಸ್ವರಾಜ್ಯದ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಸಂಪೂರ್ಣ ಸ್ವರಾಜ್ಯ ಘೋಷಣೆಯನ್ನು ಕೂಗಲಾಯಿತು. ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯದ ಬಗ್ಗೆ ಘೋಷಣೆ ಹೊರಡಿಸಲಾಯಿತು ಅಂತ ಕೇಳಿದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಜವಾಹರ್ಲಾಲ್ ನೆಹರೂರವರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವರಾಜ್ಯದ ಬಗ್ಗೆ ಘೋಷಣೆಯನ್ನು ಕೂಗಲಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಮೂವತ್ತೊಂದು ಕರಾಚಿ ಕಾಂಗ್ರೆಸ್ ಅಧಿವೇಶನ. ಯಾವ ಕಾಂಗ್ರೆಸ್ ಅಧಿವೇಶನ? ಕರಾಚಿ ಕಾಂಗ್ರೆಸ್ ಅಧಿವೇಶನ. ಈ ಕರಾಚಿ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂತಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಯಾರು ಅಧ್ಯಕ್ಷತೆ ವಹಿಸಿರುತ್ತಾರಪ್ಪ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಇದರ ಅಧ್ಯಕ್ಷತೆ ವಹಿಸಿರುತ್ತಾರೆ. ಇಲ್ಲಿ ಏನಾಯ್ತಪ್ಪ ಅಂದರೆ ಮೂಲಭೂತ ಹಕ್ಕುಗಳ ಬಗ್ಗೆ ಮತ್ತು ಆರ್ಥಿಕ ಯೋಜನೆಗಳ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಮೂಲಭೂತ ಹಕ್ಕು ಮತ್ತು ಆರ್ಥಿಕ ಯೋಜನೆಯ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಯಾವ ಕಾಂಗ್ರೆಸ್ ಅಧಿವೇಶನ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಮೂವತ್ತೊಂದರ ಕರಾಚಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೂಲಭೂತ ಹಕ್ಕು ಮತ್ತು ಆರ್ಥಿಕ ಯೋಜನೆಗಳ ಬಗ್ಗೆ ಏನು ಮಾಡಲಾಯಿತು? ನಿರ್ಣಯವನ್ನು ಕೈಗೊಳ್ಳಲಾಯಿತು. ಅದಾದ ನಂತರ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಇನ್ನೊಂದು ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಯಾವುದಂದರೆ ಪೈಜಾಪುರ ಕಾಂಗ್ರೆಸ್ ಅಧಿವೇಶನ. ಇದು ನಿಮಗೆ ಇಂಪಾರ್ಟೆಂಟ್, ಇದನ್ನ ಕ್ವಶನ್ ಕೇಳಿದ್ದಾರೆ. ಪೈಜಾಪುರ ಕಾಂಗ್ರೆಸ್ ಅಧಿವೇಶನ. ಈ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಾದ ಪೈಜಾಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂತಂದರೆ ಜವಾಹರ್ಲಾಲ್ ನೆಹರೂರವರು ಇದರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಏನಕ್ಕಪ್ಪ ಇದು ಇಂಪಾರ್ಟೆಂಟ್ ಅಂತಂದರೆ ಉತ್ತರ ಪ್ರದೇಶದ ಯು ಪಿಯಲ್ಲಿ ನಡೆದ ಯು ಪಿಯಲ್ಲಿ ಒಂದು ಹಳ್ಳಿಯಲ್ಲಿ ಈ ಒಂದು ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಪೈಜಾಪುರ ಕಾಂಗ್ರೆಸ್ ಅಧಿವೇಶನ ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ಅಂದರೆ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಏನಾಗುತ್ತೆ, ಇದು ಆಯೋಜನೆ ಆಗುತ್ತೆ. ಸೊ ಹಂಗಾಗಿ ನಮ್ಗೆ ಈ ಒಂದು ಕಾಂಗ್ರೆಸ್ ಅಧಿವೇಶನ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನಲವತ್ತರಲ್ಲಿ ರಾಮ್ಗಢ ಕಾಂಗ್ರೆಸ್ ಅಧಿವೇಶನ. ರಾಮ್ಗಢ ಕಾಂಗ್ರೆಸ್ ಅಧಿವೇಶನ ಇಲ್ಲಿ ಯಾರು ಅಧ್ಯಕ್ಷತೆ ವಹಿಸುತ್ತಾರೆ ಅಂದರೆ ಅಬ್ದುಲ್ ಅಬ್ದುಲ್ ಕಲಾಂ ಆಜಾದ್ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಏನಕ್ಕಪ್ಪ ಇದು ಇಂಪಾರ್ಟೆಂಟ್ ಅಂತಂದರೆ ಇಲ್ಲಿ ಗಾಂಧೀಜಿಯವರ ವೈಯಕ್ತಿಕ ಕಾನೂನು ಭಂಗ ಚಳುವಳಿಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಗಾಂಧೀಜಿಯ ವೈಯಕ್ತಿಕ ವೈಯಕ್ತಿಕ ಕಾನೂನು ಭಂಗ ಕಾನೂನು ಭಂಗ ಚಳುವಳಿಗೆ ನಿರ್ಣಯವನ್ನು ಕೈಗೊಂಡಿದ್ದು ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಂದರೆ ಹತ್ತೊಂಬತ್ತು ನಲವತ್ತರ ರಾಮ್ಗಢ ಕಾಂಗ್ರೆಸ್ ಅಧಿವೇಶನದಲ್ಲಿ ಕಾನೂನು ವೈಯಕ್ತಿಕ ಕಾನೂನು ಭಂಗ ಚಳುವಳಿಗೆ ನಿರ್ಣಯವನ್ನು ಕೈಗೊಳ್ಳುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಏನಾಗುತ್ತಪ್ಪ ಅಂತಂದರೆ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ತ್ರಿಪುರಾ ಕಾಂಗ್ರೆಸ್ ಅಧಿವೇಶನ, ಈ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ಯಾರು ವಹಿಸಿರ್ತಾರಪ್ಪ ಅಂತಂತಂದರೆ ಇದು ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಅದಕ್ಕಿಂತ ಮುಂಚೆ ನಮಗೆ ಏನು ಗೊತ್ತಿರಬೇಕಪ್ಪ ಅಂತಂದರೆ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷತೆ ವಹಿಸೋದಕ್ಕಿಂತ ಮುಂಚೆ ಏನಾಗುತ್ತಪ್ಪ ಅಂದರೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಸರ ಯಾರಿಗಪ್ಪ ಅಂದರೆ ಸುಭಾಷ್ ಚಂದ್ರ ಬೋಸ್ ಮತ್ತು ಗಾಂಧಿಯವ್ರಿಗೆ ಏನಾಗುತ್ತೆ ಇಲ್ಲಿ ಜಗಳ ಉಂಟಾಗುತ್ತೆ. ಏನಕ್ಕಪ್ಪ ಜಗಳ ಉಂಟಾಗುತ್ತೆ ಅಂದರೆ ಗಾಂಧೀಜಿಯವರ ಸುಭಾಷ್ ಚಂದ್ರ ಬೋಸ್ ಮತ್ತು ಪಟ್ಟಾಭಿ ಸೀತಾರಾಮ ಇಬ್ಬರಲ್ಲಿ ಒಬ್ರು ಏನಾಗಿರ್ಬೇಕಪ್ಪ ಅಂದರೆ ತ್ರಿಪುರಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕಾಗಿತ್ತು. ಆದರೆ ಗಾಂಧೀಜಿಯವರು ಏನು ಮಾಡ್ತಾರೆ, ಪಟ್ಟಾಭಿ ಸೀತಾರಾಮಯ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿಬಿಡ್ತಾರೆ. ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಒಂದು ರೀತಿಯಲ್ಲಿ ಅವಮಾನ ಉಂಟಾಗಿ ಏನು ಮಾಡ್ತಾರೆ, ಆ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಿಂದ ಹೊರ ನಡೆದು ಬಿಡ್ತಾರೆ. ಸೊ ಪಟ್ಟಾಭಿ ಸೀತಾರಾಮಯ್ಯ ಅವರು ಈ ಜಗಳದಿಂದ ನನಗೆ ಅಧ್ಯಕ್ಷತೆ ಸ್ಥಾನ ಬೇಡ ಅಂತ ಏನು ಮಾಡ್ತಾರೆ, ಪಟ್ಟಾಭಿ ಸೀತಾರಾಮಯ್ಯ ಕೂಡ ಏನು ಮಾಡ್ತಾರೆ, ಹೊರ ನಡೀತಾರೆ. ಕೊನೆ ಮೂರನೇ ಯಾರು ಬರ್ತಾರೆ, ರಾಜೇಂದ್ರ ಪ್ರಸಾದ್ ಅವರು ಇದರ ಅಧ್ಯಕ್ಷತೆನ ಏನು ಮಾಡ್ತಾರೆ, ವಹಿಸ್ಕೊಳ್ತಾ ಹೋಗ್ತಾರೆ. ಸೊ ಇಲ್ಲಿ ಗಾಂಧೀಜಿಯವರು ಹೇಳ್ತಾ ಹೋಗ್ತಾರೆ, ಏನು ಹೇಳ್ತಾರಪ್ಪ ಅಂತಂದರೆ ಇದು ಪಟ್ಟಾ ಪಟ್ಟಾಭಿ ಸೀತಾರಾಮಯ್ಯ ಸೋಲಲ್ಲ, ಇದು ನನ್ನ ಸೋಲು ಅಂತ ಏನು ಮಾಡ್ತಾರೆ ಇಲ್ಲಿ ಗಾಂಧೀಜಿಯವರು ಇಲ್ಲಿ ತಮ್ಮ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಸೊ ಇದು ತ್ರಿಪುರಾ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ. ಅಂದರೆ ನೇತಾಜಿಯವರು ಏನಾಗ್ತಾರೆ, ಈ ಒಂದು ಅಧಿವೇಶನದಿಂದ ಹೊರ ಹೋಗ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ನಲವತ್ತರ ನಿಮ್ಗೆ ಆಲ್ರೆಡಿ ಹೇಳಿದ್ದೆ ನಾನು, ರಾಮ್ಗಢ್ ಕಾಂಗ್ರೆಸ್ ಅಧಿವೇಶನ ಅಂತ ಅಬ್ದುಲ್ ಕಲಾಂ ಆಜಾದ್ ಅವರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ನಲವತ್ತಾರರ ಮೀರತ್ ಕಾಂಗ್ರೆಸ್ ಅಧಿವೇಶನ, ಇಲ್ಲಿ ಜೆ ಬಿ ಕೃಪಲಾನಿ ಅವರ ಅಧ್ಯಕ್ಷತೆಯನ್ನು ಏನು ಮಾಡ್ತಾರೆ, ವಹಿಸ್ತಾರೆ. ಯಾರು ಅಧ್ಯಕ್ಷತೆಯನ್ನು ವಹಿಸ್ತಾರೆ? ಜೆ ಬಿ ಕೃಪಲಾನಿ ಅವರು ಈ ಒಂದು ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಏನಕ್ಕಪ್ಪ ಅಂತಂದ್ರೆ ಈ ಒಂದು ಕಾಂಗ್ರೆಸ್ ಅಧಿವೇಶನ ಇಂಪಾರ್ಟೆಂಟ್ ಅಂದರೆ ಭಾರತ ಸ್ವತಂತ್ರ ಪಡೆದಾಗ ಅಧ್ಯಕ್ಷರಾಗಿರುವಂಥವ್ರು, ಭಾರತ ಸ್ವತಂತ್ರ ಪಡೆದಾಗ ಅಧ್ಯಕ್ಷರಾದವರು ಯಾರಪ್ಪ ಅಂದರೆ ಜೆ ಬಿ ಕೃಪಲಾನಿ. ಏನು ಮಿಸ್ ಸ್ವತಂತ್ರ ಪಡೆದ ಅದು ಏನು ರೀ ಮೇಡಮ್ ಹತ್ತೊಂಬತ್ತು ನಲ್ವತ್ತೈದರಲ್ಲಿ ನಲ್ವತ್ತು ಏಳರಲ್ಲಿ ಸ್ವತಂತ್ರ ಬಂದಿದ್ದು, ನೀವು ನಲವತ್ತಾರು ಅಂತ ಹೇಳ್ತಾ ಇದ್ರಿ ಅಂದರೆ ಹತ್ತೊಂಬತ್ತು ನಲವತ್ತಾರಲ್ಲಿ ಏನಾಗುತ್ತಪ್ಪ ಅಂದರೆ ತಾತ್ಕಾಲಿಕ ಸರ್ಕಾರ ರಚನೆ ಆಗುತ್ತೆ. ಹಂಗಾಗಿ ಸೊ ನಮ್ಮ ಭಾ ಸ್ವತಂತ್ರ ಭಾರತ ಅಂತ ಕೇಳಿದ್ರೆ ಜೆ ಬಿ ಕೃಪಲಾನಿ ಅವರು ಈ ಒಂದು ಮೀರತ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಹತ್ತೊಂಬತ್ತು ನಲವತ್ತೇಳರಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷ ದೆಹಲಿಯಲ್ಲಿ ನಡೆಯುತ್ತೆ. ರಾಜೇಂದ್ರ ಪ್ರಸಾದ್ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ದೆಹಲಿಯಲ್ಲಿ ಆಯೋಜನೆ ಆಗುತ್ತಾ. ಇಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಏನು ಮಾಡ್ತಾರೆ, ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಯಾರು ಅಧ್ಯಕ್ಷತೆ ವಹಿಸ್ತಾರೆ? ರಾಜೇಂದ್ರ ಪ್ರಸಾದ್ ಅವರು ಈ ದೆಹಲಿ ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಸೊ ಇಷ್ಟು ಏನಾಯ್ತಪ್ಪ ಅಂತಂದರೆ ಈ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸ್ವಲ್ಪ ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ಸೊ ಇನ್ನು ಇಲ್ಲಿ ನಮ್ಗೆ ಏನೇನು ಇಂಪಾರ್ಟೆಂಟ್ ಆಗ್ತಾವಪ್ಪ ಅಂತಂದರೆ ಹದಿನೆಂಟುನೂರ ಎಂಬತ್ತೈದು ಇಂಪಾರ್ಟೆಂಟು, ಹದಿನೆಂಟುನೂರ ಎಂಬತ್ತಾರು ಏನಕ್ಕಪ್ಪ ಅಂದರೆ ದಾದಾಬಾಯಿ ನೌರೋಜಿ ಸರ್, ಹದಿನೆಂಟುನೂರ ಎಂಬತ್ತೇಳು ಇಂಪಾರ್ಟೆಂಟು, ಮುಸ್ಲಿಂ ವ್ಯಕ್ತಿ ಬದ್ರುದ್ದೀನ್ ತ್ಯಾಬ್ಜಿ ಅಧ್ಯಕ್ಷತೆ ವಹಿಸ್ತಾರೆ. ಹದಿನೆಂಟುನೂರ ಎಂಬತ್ತೆಂಟು ಇಂಪಾರ್ಟೆಂಟು, ಬ್ರಿಟಿಷ್ ವ್ಯಕ್ತಿ ಜಾರ್ಜ್ ಯೂಲೆ ಭಾಗವಹಿಸ್ತಾರೆ. ಆಮೇಲೆ ಹದಿನೆಂಟುನೂರ ತೊಂಬತ್ತಾರು ಇಂಪಾರ್ಟೆಂಟ್, ಏನಕ್ಕಪ್ಪ ಅಂದರೆ ವಂದೇ ಮಾತರಂ ಗೀತೆಯನ್ನು ಈ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಆಡಲಾಯಿತು. ನಮ್ಗೆ ಹತ್ತೊಂಬತ್ತು ನೂರು ಹತ್ತೊಂಬತ್ತು ನೂರು ಇಲ್ಲಿ ಯಾರಪ್ಪ ಅಂದರೆ ಅಂಬಿಕಾ ಚರಣ್ ಸಾರಿ ಯಾರಪ್ಪ ಅಂದರೆ ನಾರಾಯಣ್ ಚಂದಾವರ್ಕರ್ ಭಾಗವಹಿಸ್ತಾರೆ, ಮೊದಲ ಕನ್ನಡಿಗ. ಅದಾದ ನಂತರ ಹತ್ತೊಂಬತ್ತು ನೂರ ಐದು ಬನಾರಸ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಬನಾರಸ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ಯಾರಪ್ಪ ಅಂತಂದರೆ ಇವರು ಗೋಪಾಲಕೃಷ್ಣ ಗೋಖಲೆ ಅವರು. ಇದು ಪ್ರಥಮ ವಿದೇಶಿ ವಸ್ತುಗಳನ್ನು ಬಹಿಷ್ಕಾರ ಮಾಡಿದ್ದು. ಆಮೇಲೆ ಹದಿನೆಂಟುನೂರ ಸಾರಿ ಹತ್ತೊಂಬತ್ತು ನೂರ ಆರರಲ್ಲಿ ಕಲ್ಕತ್ತಾದಲ್ಲಿ ಆಗುತ್ತೆ ದಾದಾಬಾಯಿ ನೌರೋಜಿ ಅವರು, ಇದು ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಹತ್ತೊಂಬತ್ತು ನೂರ ಏಳರಲ್ಲಿ ಸೂರತ್ ಒಡಕಾಗುತ್ತೆ. ಆಮೇಲೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಏಳರ ಸೂರತ್ ಒಡಕಾದ್ಮೇಲೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಲಕ್ನೋ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಹತ್ತೊಂಬತ್ತು ನೂರ ಲಕ್ನೋ ಕಾಂಗ್ರೆಸ್ ಅಧಿವೇಶನ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸಾರಿ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಏನಾಗುತ್ತಪ್ಪ ಅಂದರೆ ಲ ಕಲ್ಕತ್ತಾ ಅಧಿವೇಶ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಇಲ್ಲಿ ಒಂದು ರಾಷ್ಟ್ರಗೀತೆ ಆಡಿದ್ದು. ಹತ್ತೊಂಬತ್ತು ನೂರ ಹದಿನಾರು ಲಕ್ನೋ ಕಾಂಗ್ರೆಸ್ ಅಧಿವೇಶನ ಮಂದಗಾಮಿ ತಿರೋಗಾಮಿಗಳು ಒಂದಾಗಿದ್ದು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಯಾರಪ್ಪ ಅಂತಂದರೆ ಅನಿ ಬೆಸೆಂಟ್ ಅವರು ಅಧ್ಯಕ್ಷತೆ ಆಗ್ತಾರಲ್ಲ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ. ಆಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ನಾಗ್ಪುರ ಕಾಂಗ್ರೆಸ್ ಅಧಿವೇಶನ ರಾಘವಾಚಾರ್ಯ ಅವರು. ನಮ್ಗೆ ಇವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರೋವಷ್ಟೇ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕುರ ಕಾಂಗ್ರೆಸ್ ಅಧಿವೇಶನ ಆದಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಆಗುತ್ತೆ. ಗಾಂಧೀಜಿಯವರು ಇದರ ಅಧ್ಯಕ್ಷತೆಯನ್ನು ವಹಿಸ್ತಾ ಬರ್ತಾರೆ. ಅದಾದ ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೈದು ಇಂಪಾರ್ಟೆಂಟ್, ಕಾನ್ಪುರದಲ್ಲಾಗುತ್ತೆ. ಸರೋಜಿನಿ ನಾಯ್ಡು ಅವರು ಇದರ ಅಧ್ಯಕ್ಷತೆಯನ್ನು ಏನು ಮಾಡ್ತಾರೆ, ವಹಿಸ್ತಾ ಹೋಗ್ತಾರೆ. ಮೊದಲ ಮಹಿಳೆ ಅಂತ ಕೂಡ ನಾವಿಲ್ಲಿ ಹೇಳ್ಬೋದು. ಆಮೇಲೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಸಂಪೂರ್ಣ ಸ್ವರಾಜ್ಯದ ಸ್ವರಾಜ್ಯದ ಬಗ್ಗೆ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಆಮೇಲೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಏನಾಗುತ್ತಪ್ಪ ಅಂದರೆ ಯಾವುದಪ್ಪ ಅಂದರೆ ಇದು ಕರಾಚಿ ಕಾಂಗ್ರೆಸ್ ಅಧಿವೇಶನ, ಜವಾಹರ್ಲಾಲ್ ನೆಹರೂರವರು ಇದರ ಅಧ್ಯಕ್ಷತೆಯನ್ನು ಸಾರಿ ಜ ಕರಾಚಿ ಕಾಂಗ್ರೆಸ್ ಅಧಿವೇಶನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಅದಾದ ನಂತರ ಬಂದುಬಿಟ್ಟು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಪೈಜಾಪುರ ಕಾಂಗ್ರೆಸ್ ಅಧಿವೇಶನ ಹಳ್ಳಿಯಲ್ಲಿ ಆಯೋಜನೆ ಆಗುತ್ತೆ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಯಾವುದಪ್ಪ ಅಂತಂದ್ರೆ ತ್ರಿಪುರ ಕಾಂಗ್ರೆಸ್ ಅಧಿವೇಶನ ಇಲ್ಲಿ ಮನ್ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಮತ್ತು ಗಾಂಧೀಜಿಯವರ ನಡುವೆ ಏನಾಗುತ್ತೆ, ಭಿನ್ನಾಭಿಪ್ರಾಯ ಉಂಟಾಗ್ತಕ್ಕಂಥದ್ದು. ಹತ್ತೊಂಬತ್ತು ನಲವತ್ತಾರಲ್ಲಿ ಜೆ ಬಿ ಕೃಪಲಾನಿ ಅವರು ವಹಿಸ್ತಾರೆ. ಹತ್ತೊಂಬತ್ತು ನಲವತ್ತೇಳರು ರಾಜೇಂದ್ರ ಪ್ರಸಾದ್ ಅವರು ಇದರ ಅಧ್ಯಕ್ಷತೆಯನ್ನು ಏನು ಮಾಡಿಸ್ತಾರೆ, ವಹಿಸ್ತಾ ಹೋಗ್ತಾರೆ. ಇಷ್ಟು ನಾನು ಇವತ್ತಿನ ತರಗತಿಯಲ್ಲಿ ನಿಮಗೆ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಶಾರ್ಟಾಗಿ ನಾವು ಸುಮ್ಮನೆ ಖಾಲಿಲಿ ಕೂತ ಕೂತಾಗ ಏನು ಮಾಡಬೇಕು, ಇಂಥ ಶಾರ್ಟ್ ಶಾರ್ಟ್ ವಿಡಿಯೋಗಳನ್ನು ನೋಡಿದಾಗ ನಮಗೆ ಏನಾಗುತ್ತಪ್ಪ ಅಂತಂದರೆ ಸ್ವಲ್ಪ ಒಂದು ವಿಷಯ ವಸ್ತು ಏನಾಗುತ್ತೆ, ಗ್ಲ್ಯಾನ್ಸ್ ಆಗುತ್ತೆ. ಸೊ ಇಷ್ಟು ನನ್ನ ಇವತ್ತಿನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಮುಂದಿನ ತರಗತಿಯಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಾನು ನಿಮಗೆ ಹೇಳಲಿಕ್ಕೆ ಬರ್ತೀನಿ. ಸೊ ಇಷ್ಟು ಏನು ಮಾಡಿ ನೀವು ಇದ್ರ ಬಗ್ಗೆ ಓದ್ಕೊಂಡ್ರೆ ಸಾಕು. ಅಷ್ಟು ಇದನ್ನು ನೋಡಿ ನಾನು ಮತ್ತು ಏನಾದರೂ ನಿಮಗೆ ಚೇಂಜಸ್ಗಳು ಮಾಡ್ಕೋಬೇಕಂತ ಅನಿಸಿದರೆ ಸೊ ಏನು ಮಾಡಿ ಅಂದರೆ ಅಲ್ಲಲ್ಲಿ ವಿಷಯಗಳನ್ನು ಏನು ಮಾಡ್ಕೊಳ್ಳಿ, ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ಸೊ ಇಷ್ಟು ನನ್ನ ತರಗತಿಯನ್ನು ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಹಾಗೆ ನೀವು ಈ ಒಂದು ಪಾರು ಇಂಗ್ ಪಾರು classes ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ, ಸೊ ಇಷ್ಟು ವಿಷಯವನ್ನು ನೀವು ತಿಳ್ಕೊಂಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you.